ಮದುವೆ ಆದ ನಂತರ ಮಗು ನಮ್ಮ ಜೀವನದಲ್ಲಿ ಬರಬೇಕು ಅಂದರೆ ಯಾವ ರೀತಿ ಸಿದ್ಧತೆ ನಾವು ಮಾಡ್ಕೊಳ್ತೀವಿ? ಫಿನಾನ್ಷಿಯಲ್ ಪ್ರಿಪ್ರೇಷನ್, ದುಡ್ಡು ಒಂದು ಪ್ಲ್ಯಾನಿಂಗ್ ಆಗಿಬಿಟ್ರೆ, ನಮ್ಮ ಹತ್ರ ಹೆಚ್ಚಿಗೆ ದುಡ್ಡಿದ್ರೆ ಮಗು ಮಾಡ್ಕೊಳ್ಳೋದು ಸರಿನಾ? ಖಂಡಿತ ಇಲ್ಲ. ನಮ್ಮ ಆರೋಗ್ಯ ಹೇಗಿದೆ, ನಮ್ಮ ಪೋಷಣೆ ಹೇಗೆ ನಡೀತಿದೆ, ನಮ್ಮ ಮನಸ್ಥಿತಿ ಹೇಗಿದೆ, ಎಲ್ಲ ಕೂಡ ಮುಖ್ಯವಾಗುತ್ತೆ. ಪ್ರೆಗ್ನೆನ್ಸಿ ಸೀರೀಸ್ನಲ್ಲಿ ಪ್ರೀ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್, ಗರ್ಭಧಾರಣೆಗೂ ಮುಂಚೆ ಏನೇನು ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕು, ಯಾವ್ಯಾವ ವಿಷಯದ ಬಗ್ಗೆ ಗಮನ ಹರಿಸ್ಬೇಕು, ಆಯುರ್ವೇದ ಏನು ಹೇಳುತ್ತೆ ಇದ್ರ ಬಗ್ಗೆ, ಮತ್ತು ಗರ್ಭಧಾರಣೆಗೂ ಮುಂಚೆ ಮಾಡಬೇಕಾದ ಸಿದ್ಧತೆ ಗರ್ಭಧಾರಣೆ ಸಮಯದಲ್ಲಿ ಕೊಡುವಂಥ ಆರೈಕೆ ಸಮನಾಗಿ ಮುಖ್ಯವಾಗಿರುತ್ತೆ. ಸೊ ಯಾಕೆ ಹೀಗೆ, ಮತ್ತು ಫಲವತ್ತತೆ ಬಗ್ಗೆ ಕೆಲವು ಮಾತುಗಳು, ಪೋಷಣೆ ಪಾಲನೆ ಬಗ್ಗೆ ಕೆಲವೊಂದು ಮಾತುಗಳನ್ನ ಈ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಶುರು ಮಾಡೋಣ ಇವತ್ತಿನ ವಿಡಿಯೋ. ನಮಸ್ಕಾರ, ನನ್ನ ಹೆಸರು ಕವಿತಾ, Tots and Moms Foods ನ ಫೌಂಡರ್ ಮತ್ತು ನಿಮ್ಮ Urban Kannadati. ಇವತ್ತಿನ ವಿಡಿಯೋನಲ್ಲಿ ನಾವು pre pregnancy care and nutrition, ಈಗ ಗರ್ಭಧಾರಣೆಗೂ ಮುಂಚೆ ಯಾವ್ಯಾವ ಅಂಶಗಳ ಬಗ್ಗೆ ನಾವು ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೇವೆ. ಯಾಕಂದರೆ ಎಲ್ಲರಿಗೂ ಆರೋಗ್ಯವಂತ ಮಗು ಬೇಕು ಅಲ್ವಾ? ಸೊ ನಮ್ಮ ದೇಹದ ಆರೋಗ್ಯ, ನಮ್ಮ ಮನಸ್ಸಿನ ಆರೋಗ್ಯ ಹೇಗಿದೆ ಅನ್ನೋದು ಮೊದಲು ನಾವು ನೋಡ್ಕೊಳ್ಬೇಕು. ಯಾಕಂದರೆ ನಮ್ಮ ಲೈಫಲ್ಲಿ, ನಮ್ಮ ಜೀವನದಲ್ಲಿ ಸ್ಟೆಬಿಲಿಟಿ, ಒಂದು ದುಡ್ಡಿನ ಅಂಶ ಆಗಿರ್ಬೋದು, ಒಂದು ಮನಸ್ಥಿತಿ ಆಗಿರ್ಬೋದು, ಮತ್ತು ಗಂಡ ಹೆಂಡತಿ ಮಧ್ಯೆ ಇರೋ ಬಾಂಧವ್ಯ ಆಗಿರ್ಬೋದು, ಮನೆಯಲ್ಲಿರೋರೆಲ್ಲರೊಟ್ಟಿಗೆ ಇರೋ ಬಾಂಧವ್ಯ ಬಹಳ ಮುಖ್ಯವಾಗಿರುತ್ತೆ. ಇನ್ ಕೇಸ್ ಫ್ಯಾಮಿಲಿನಲ್ಲಿ ಸ್ಟ್ರೆಸ್ ಇದೆ, ಫಿನಾನ್ಷಿಯಲ್ ದುಡ್ಡಿನ ತೊಂದರೆ ಇದೆ ಅಂದರೆ ಮಗು ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಯಾಕಂದರೆ ಬಹಳಷ್ಟು ಮನೆಗಳಲ್ಲಿ ವಾಡಿಕೆ ಇದು, ನಿಮ್ಮ ಜಗಳಗಳೆಲ್ಲ ಕಡಿಮೆ ಆಗೋಗುತ್ತಪ್ಪ, ಒಂದು ಮಗು ಮಾಡ್ಕೊಳ್ಳಿ ಫಸ್ಟು, ಅವಳು ಏನೇ ಹಾರಾಡಿದ್ರು ಒಂದು ಮಗು ಆದಮೇಲೆ ಸುಮ್ಮನಾಗ್ತಾಳೆ, ಎಲ್ಲಿ ಹೋಗ್ತಾನೆ, ಒಂದು ಮಗು ಮಾಡ್ಕೋ, ಈ ಥರ ಮಾತುಗಳಿಂದ ಯಾವುದೇ ಸಂಸಾರ ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಪ್ರಜ್ಞಾವಂತಿಕೆಯಿಂದ ಮಾಡಬೇಕಾದಂತಹ ಡಿಸಿಷನ್ ಇದು, ಹೀಗೆ ಸುಮ್ಮನೆ ತೊಗೊಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ದುಡ್ಡು, ಆರೋಗ್ಯದ ಜೊತೆಗೆ ಇನ್ನೊಂದಷ್ಟು ಅಂಶ, ನಮ್ಮ ವಯಸ್ಸು, ನಮಗೆ ರೆಗ್ಯುಲರ್ ಮೆನ್ಸ್ಟ್ರಲ್ ಸೈಕಲ್ಸ್ ಇದೆಯಾ, ಯಾವುದೇ ತರಹದ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಅದು ಇರ್ಕೂಡ್ದು. ಮತ್ತು ಸ್ಟ್ರೆಸ್ ಆಗಲಿ ಫ್ಯಾಮಿಲಿನಲ್ಲಾಗಲಿ, ಫಿನಾನ್ಷಿಯಲ್ ಮನೆಯಲ್ಲಿ ಯಾವುದು ಕೂಡ ಇರ್ಕೂಡ್ದು. ಮತ್ತು ಒಳ್ಳೆ ಸೋಷಿಯಲ್ ಹ್ಯಾಬಿಟ್ಸ್ ಇರಬೇಕು. ಹಾಗಂದರೆ ಈಗ ಜಂಕ್ ಫುಡ್ ತಿನ್ನೋದೇ ವಾಡಿಕೆ ಆಗಿಬಿಟ್ರೆ, ಹೋದಾಗೆಲ್ಲ ಡ್ರಿಂಕ್ಸ್ ಮಾಡೋದು ಅಂಥದ್ದು ವಾಡಿಕೆ ಆಗಿಬಿಟ್ರೆ ಬಹಳ ಕಷ್ಟ ಆಗುತ್ತೆ. ಆ್ಯಂಡ್ ಪೊಲ್ಯೂಷನ್ ಫ್ರೀ ಎನ್ವಿರಾನ್ಮೆಂಟ್, ಈಗ ಬೆಂಗಳೂರಿನಲ್ಲಿ ಇದು ಎಲ್ಲಿ ಸಿಗುತ್ತೆ ಅಂತ ನನಗೆ ಹೇಳಿ ಸ್ವಲ್ಪ. ಸೊ ಇವೆಲ್ಲ ವಿಷಯಗಳ ಬಗ್ಗೆ ಗಮನ ಹರಿಸಲೇಬೇಕು. ಗರ್ಭಧಾರಣೆಗೆ ಮುಂಚೆ ಈ ವಿಷಯಗಳನ್ನ ನಾವು ಗಮನಿಸ್ಕೊಂಡ್ರೆ ಒಳ್ಳೆಯದು.
ಮತ್ತು ನಾಲ್ಕು ಅಂಶಗಳು ಆಯುರ್ವೇದದಲ್ಲಿ ಹೇಳ್ತಾರೆ ಗಮನ ಹರಿಸುವಂತಹ ಅಂಶಗಳು ಯಾವುದು? ಆಹಾರ, ವಿಹಾರ, ಆಚಾರ, ವಿಚಾರ. ಇವುಗಳನ್ನು ನಾವು ನೋಡಿಕೊಂಡ್ರೆ ಒಂದು ಒಳ್ಳೆ ಗರ್ಭಧಾರಣೆಗೆ ಸಹಾಯಕಾರಿಯಾಗಿರುತ್ತೆ. ಇದು ಎಲ್ಲರ ಜೀವನದಲ್ಲೂ ಮುಖ್ಯ. ಆದರೆ ಈ ಸಮಯ ಸೂಕ್ಷ್ಮವಾದ ಸಮಯ, ಬಹಳ ಗಮನ ಹರಿಸಲೇಬೇಕು. ಆಹಾರ ಅಂದರೆ ನ್ಯೂಟ್ರಿಷನ್, ಏನು ತಿಂತೀರಾ, ಹೋಲ್ಸಮ್ ಬ್ಯಾಲೆನ್ಸ್ಡ್ ಮೀಲ್ ತೊಗೊಳ್ತಿದ್ದೀರಾ ಅನ್ನೋದ್ರ ಬಗ್ಗೆ ಗಮನ ಹರಿಸಿ. ವಿಹಾರ ಅಂದರೆ ರೆಸ್ಟ್ ಆ್ಯಂಡ್ ರಿಲ್ಯಾಕ್ಸೇಷನ್. ನಿಮಗೆ ಡೌನ್ ಟೈಮ್ ಅಂತ ಮಾತಾಡ್ತಾರೆ ಈಗ, ಮೊಬೈಲ್ ಇಲ್ಲದೆ, ಸ್ಕ್ರೀನ್ ಇಲ್ಲದೆ, ಕೆಲಸ ಏನೂ ಇಲ್ಲದೆ, ತಲೆ ಏನೂ ಓಡಿಸದೆ ಸುಮ್ಮನೆ ಕೂತ್ಕೊಳ್ಳೋದೇ ಡೌನ್ ಟೈಮ್. ಸೊ ಅದು ಬಹಳ ಮುಖ್ಯ. ಸೆಲ್ಫ್ ಕೇರ್ ತುಂಬ ಮುಖ್ಯ. ನಿಮ್ಮ ನೀವು ಆರೈಕೆ, ಮಸಾಜ್ ಆಗಲಿ, ರಿಲ್ಯಾಕ್ಸೇಷನ್, ಬುಕ್ ಓದೋದು, ಹಾಡು ಕೇಳೋದು, ಆ ಥರದ್ದೆಲ್ಲ ಮಾಡ್ಕೊಳ್ಳೋವಂಥದ್ದು ಒಳ್ಳೆಯದು. ಮತ್ತು ಆಚಾರ, ಡೈಲಿ ರುಟೀನ್ ಹೇಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಒಂದು ಕರೆಕ್ಟಾಗಿ ಎಕ್ಸಸೈಸು, ಊಟ, ನಿದ್ದೆ ಎಲ್ಲ ಬಹಳ ಮುಖ್ಯ. Then ವಿಚಾರ ಅಥವಾ ಮೈಂಡ್ ಸೆಟ್, ಪ್ರಜ್ಞಾವಂತಿಕೆಯಿಂದ ಬದುಕೋದು ಬಹಳ ಮುಖ್ಯ. ಎಲ್ಲೋ ಏನೋ ಹೋಗ್ತಿದ್ದೀವಿ, ಏನೋ ಎತ್ಕೊಂಡ್ವಿ, ಏನಾಯಿತು, ಯಾಕೆ ತೊಗೋತಿದ್ದೀವಿ ಗೊತ್ತಿಲ್ಲದೆ ಅನಾವಶ್ಯಕ ಪರ್ಚೇಸ್ ಮಾಡುವಂಥದ್ದು. ಮತ್ತು ಜೀವನದಲ್ಲಿ ಒಂದು ಪಾಸಿಟಿವ್ ಅಪ್ರೋಚ್ ಇರುವಂಥದ್ದು ಬಹಳ ಮುಖ್ಯ. So positive approach, mindful approach ಜೀವನದಲ್ಲಿ ಇದ್ದಷ್ಟು ಒಂದು ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದಲ್ವ. ಮತ್ತು ಈ ನಾಲ್ಕು ಅಂಶಗಳು ನಿಮ್ಮ, ನಾನು ಹೇಳಿದ ಹಾಗೆ ನಮ್ಮ ಫಿಸಿಕಲ್ ಮತ್ತು ಮೆಂಟಲ್ ರೆಡಿನೆಸ್ಗೆ ಸಹಾಯಕಾರಿ ಗರ್ಭಧಾರಣೆಗೂ ಮುಂಚೆ. ಇದೆಲ್ಲದರೂ ನಲ್ಲೂ ಒಂದು ಒಳ್ಳೆ ಬ್ಯಾಲೆನ್ಸ್ ಇತ್ತು ಅಂತಂದರೆ ಒಂದು ಒಳ್ಳೆ ಸ್ಟೇಜ್ ಪ್ರಿಪೇರ್ ಮಾಡ್ತಿದ್ದೀರಾ ಫಾರ್ ಅ ಹೆಲ್ದಿ pregnancy ಅಂತ ಹೇಳ್ಬೋದು. ಮತ್ತು ಮುಂಚೆನೇ ಹೇಳಿದ್ದೆ, ಆಯುರ್ವೇದದ ಪ್ರಕಾರ ಪ್ರೀ pregnancy ಪ್ಲ್ಯಾನಿಂಗ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಓದಿದೆ, ಒಂದು ಒಳ್ಳೆ ವಿಚಾರ ಗೊತ್ತಾಯಿತು. ಇದನ್ನು ನಾನು ಹೆಚ್ಚಾಗಿ ಕೇಳಿಲ್ಲ. ಸೊ ಕ್ಲೆನ್ಸಿಂಗ್, ಶುದ್ಧೀಕರಣ ಅನ್ನೋದು ಬಹಳ ಮುಖ್ಯ ಅಂತ ಆಯುರ್ವೇದ ಹೇಳುತ್ತೆ. ಸೊ ಗರ್ಭಧಾರಣೆಗೂ ಮುಂಚೆ ಈ ಮೂರು ತರಹದ ಶುದ್ಧೀಕರಣಗಳು ನಡಿಬೇಕು. ಮೊದಲನೇದು ಎಮೋಷನಲ್ ಕ್ಲೆನ್ಸಿಂಗ್ ಅಥವಾ ಭಾವನಾತ್ಮಕ ಶುದ್ಧೀಕರಣ. ಈಗ ಒಂದು ಮಗು ಒಂದು ಹೆಲ್ದಿ ಸಪೋರ್ಟಿವ್ ಫ್ಯಾಮಿಲಿಗೆ, ಸಂತೋಷವಾಗಿರುವಂಥ ಫ್ಯಾಮಿಲಿಗೆ ಬರೋದು ಹೇಗಿರುತ್ತೆ, ಟೆನ್ಷನ್ ಇರುವಂಥ ಫ್ಯಾಮಿಲಿಗೆ ಬರೋದು ಹೇಗಿರುತ್ತೆ, ಯಾವುದು ನಿಮಗೆ ಬೇಕು? ಖಂಡಿತವಾಗಿ ಸಂತೋಷವಾಗಿರುವಂತಹ ಫ್ಯಾಮಿಲಿಗೆ, ಪರಿವಾರಕ್ಕೆ ನಮ್ಮ ಮಗು ಬರಲಿ ಅನ್ನೋ ಆಸೆ ಇರುತ್ತೆ ಅಲ್ವಾ. ಸೊ ಹಳೇದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನು ಕಲಹಗಳಿದೆ, ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಹುದುಕೊಂಡಿರುವಂತಹ ನೋವಿದೆ, ಅದನ್ನು ಕೂಡ ಮಾತಾಡಿ ಎಷ್ಟೋ ಸೊಲ್ಯೂಷನ್ ಸಿಗುತ್ತೆ. ಇಲ್ಲ ಅಂದರೆ ಕೆಲವೊಮ್ಮೆ ಕೌನ್ಸಿಲರ್ ಹತ್ರ ಹೋಗಬೇಕಾಗತ್ತೆ, ಥೆರಪಿ ಬೇಕಾಗ್ಬೋದು. ಅಂಜಬೇಡಿ, ದಯವಿಟ್ಟು ಗೋ ಫಾರ್ it. ಮತ್ತು ನಮ್ಮಲ್ಲಿ ಮಗು ಮಾಡ್ಕೊಳ್ಳೋದು ಯಾವಾಗ, ಒಂದೂವರೆ ಎರಡು ವರ್ಷ ಆಗ್ತಿದ್ದಂಗೆ, ಅಟ್ಲೀಸ್ಟ್ ಒಂದು ವರ್ಷ ಆಗ್ತಿದ್ದಂಗೆ ಆದರೂ ಮಾಡ್ತೀವಿ ಪ್ಲ್ಯಾನಿಂಗು. ಸೊ ಅದೇ ಮನುಷ್ಯನ ನೋಡಿ ನೋಡಿ ಬೋರ್ ಆಗಿಬಿಟ್ಟಿರುತ್ತೆ. ಆಲ್ರೆಡಿ ಆ ಮನುಷ್ಯನ ಬಗ್ಗೆ ಕೆಟ್ಟ ಅಂಶಗಳನ್ನ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿರ್ತೀವಿ, ಒಳ್ಳೇದೆಲ್ಲ ಮುಚ್ಚೋಗ್ಬಿಟ್ಟಿರುತ್ತೆ. ಯಾವುದು ಒಳ್ಳೆಯದು ಅಂತ ಇನಿಷಿಯಲಿ ನಮ್ಗೆ ಅನಿಸ್ತಿರುತ್ತೋ ಅವೆಲ್ಲ ಕಣ್ಮರೆ ಆಗ್ತಾ ಹೋಗುತ್ತೆ. ಸೊ ಪ್ರಾಕ್ಟೀಸ್ ಗ್ರ್ಯಾಟಿಟ್ಯೂಡ್ ಅಂದರೆ ನಿಮ್ಮ ಹತ್ರ ಏನಿದೆ ಅದ್ರ ಬಗ್ಗೆ ಸಂತೋಷ ವ್ಯಕ್ತಪಡಿಸೋದು, ಅದ್ರ ಬಗ್ಗೆ ಹಿರಿಮೆ ಹೊಂದುವಂಥದ್ದು ಬಹಳ ಮುಖ್ಯ ಒಂದು ರಿಲೇಷನ್ಶಿಪ್ಪಲ್ಲಿ. ಮತ್ತು ಜಿನ್ವಿನ್ ಆರ್ಟ್ ಆಫ್ ಅಪಾಲಜಿ ಅಂತ ಹೇಳ್ತಾರೆ. ಅಂದರೆ ಯಾವಾಗಲೂ ನಿಂದೆ ತಪ್ಪು ನಿಂದೆ ತಪ್ಪು ಅನ್ನೋದು ಕೂಡ ಶುರುವಾಗೋಗಿರುತ್ತೆ. ಸೊ ತಪ್ಪು ಮಾಡಿದ್ಮೇಲೆ ಅದು ತಪ್ಪೆ. ಸೊ ಇವೆರಡು gratitude and art of apology ಇವೆರಡನ್ನೂ ಕಲ್ತ್ಕೊಂಡ್ರೆ ನಿಮ್ಮ ಒಳಗಡೆನೆ ಒಂದು ಸಿನ್ಸಿಯರ್, ಟ್ರಸ್ಟ್ಫುಲ್, ಕಂಪ್ಯಾಷನೇಟ್ ರಿಲೇಷನ್ಶಿಪ್ ಗಂಡ ಹೆಂಡ್ತಿದು ಆಗಬಲ್ಲದು. ನೆಕ್ಸ್ಟ್ ಆಧ್ಯಾತ್ಮಿಕ ಶುದ್ಧೀಕರಣ. ಏನೇ ಆಗಲಿ ನೋವು ಕೊಡ್ತಾ ಇರುವಂತಹ ಸನ್ನಿವೇಶಗಳನ್ನ ಮನಸ್ಸಲ್ಲೇ ಇಟ್ಕೊಂಡು ಇನ್ನೂ ನೋವು ಮಾಡಿಕೊಂಡು ಕೆರೆದು ಕೆರೆದು ಗಾಯ ಮಾಡ್ಕೊಳ್ಳೋ ಅಂಥದ್ದನ್ನು ನಿಲ್ಲಿಸ್ಬೇಕಾಗತ್ತೆ. ಮತ್ತು ಕೋಪ, ದುರಾಸೆ, ಉದ್ವೇಗ, ಅಹಂಕಾರ ಈ ಥರದ ಎಲ್ಲ ನೆಗೆಟಿವ್ ನಮ್ಮ ಮನಸ್ಸಿಂದ ತೆಗೆದು ಹಾಕೋದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಮತ್ತು ಎಲ್ಲ ಎಕ್ಸ್ಪೆಕ್ಟೇಷನಿಂದ ಫ್ರೀ ಆಗೋದು ಒಳ್ಳೆಯದು. ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕತೆ ಏನು ಹೇಳುತ್ತೆ, ನಿನ್ನಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅನ್ನೋದನ್ನು ನಿಲ್ಲಿಸಬೇಕು, ನನ್ನಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅನ್ನೋದನ್ನು ನಿಲ್ಲಿಸಬೇಕು. ಏನಿದೆ ಅದನ್ನು ಎಷ್ಟು ಚೆನ್ನಾಗಿ ನಾವು ಬಳಸ್ಕೊಂಡು ಬದುಕ್ಬೋದು ಅನ್ನೋದನ್ನು ನಾವು ಕಲಿಬೇಕು ಅನ್ನೋದನ್ನೇ ಹೇಳುತ್ತೆ. ಮತ್ತು ನಮ್ಮ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರಲಿ, ಮಗು ಎಕ್ಸ್ಪೆಕ್ಟೇಷನ್ ಕೂಡ ನಾವು ತುಂಬ ಹಾಕಿರ್ತೀವಿ ಅಲ್ವಾ. ನನ್ನ ಮಗನ ನಾನು ಅದನ್ನು ಮಾಡ್ತೀನಿ, ನನ್ನ ಮಗಳಾದರೆ ನಾನು ನಾನು ಪಟ್ಟಿದ್ದ ಕಷ್ಟ ನನ್ನ ಮಗಳು ಪಡದೇ ಇರೋ ಹಾಗೆ ನೋಡ್ಕೊಳ್ತೀನಿ. ಸೊ ಈ ಥರದ್ದು ಏನೇ ಪ್ಲ್ಯಾನಿಂಗ್ ಅಥವಾ ಎಕ್ಸ್ಪೆಕ್ಟೇಷನ್ ಇದ್ದರೂ ದಯವಿಟ್ಟು ಅದನ್ನು ಬದಿಗಿಡಿ. ನೆಕ್ಸ್ಟ್ ಫಿಸಿಕಲ್ ಕ್ಲೆನ್ಸಿಂಗ್ ಅಥವಾ ದೈಹಿಕ ಶುದ್ಧೀಕರಣದ ಬಗ್ಗೆ ಆಯುರ್ವೇದದಲ್ಲಿ ಹೇಳ್ತಾರೆ. ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರನ ತಗೊಳ್ಳೋದು ಒಳ್ಳೆಯದು. ಹರ್ಬಲ್ ಡ್ರಿಂಕ್ಸ್ ಆಯುರ್ವೇದದಲ್ಲಿ ಕಷಾಯದ ಬಗ್ಗೆ ಬಹಳ ಹಿರಿಮೆ ಇದೆ, ಬಹಳ ಬೆನಿಫಿಟ್ಸ್ ಕೂಡ ನಾವು ಕಂಡಿದ್ದೀವಿ. ಅದನ್ನು ಬಳಸುವಂಥದ್ದು ಶುರು ಮಾಡಿ. ಆದಷ್ಟು ಹಾಲು, ಕೆಫೀನ್, ಟೀ, ಕಾಫಿ ಮತ್ತು ಸಕ್ಕರೆ, ಆಲ್ಕೋಹಾಲ್, ಇಂಟಾಕ್ಸಿಕೇಷನ್ ಆಗುವಂಥದ್ದು ಏನೇ ಆಗಲಿ, ಸ್ಮೋಕಿಂಗ್ ಅಂಥದ್ದನ್ನೆಲ್ಲ ಬಿಡೋ ಅಂಥದ್ದು ಒಳ್ಳೆಯದು. ಗಂಡ ಹೆಂಡತಿ ಇಬ್ರಿಗೂ ಇದು ಇಂಪಾರ್ಟೆಂಟ್. ಮತ್ತು ಫುಲ್ ಬಾಡಿ ಮಸಾಜ್ ನಾನು ರೀಸೆಂಟಾಗಿ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹದಿನೈದು ದಿನಕ್ಕೆ ಒಂದು ಸರಿ. ಅರ್ಬನ್ ಕ್ಲ್ಯಾಪ್ದು ಹೊಸದೇನೋ ಹೆಸರು ಬಂದಿದೆ, ಮರ್ತೋದೆ. ಅಲ್ಲಿ ಬುಕ್ಕಿಂಗ್ ಮಾಡಿದ್ರೆ ಅಟ್ಲೀಸ್ಟ್ ತಿಂಗಳಿಗೊಂದ್ಸರಿ ಮಾಡಿಸ್ಕೊಳ್ತಿದ್ದೀನಿ ಅದನ್ನು. ಬಹಳ ಒಳ್ಳೆಯದು. ನರಗಳು, ಮಸಲ್ಗಳು ತುಂಬ ರಿಲ್ಯಾಕ್ಸ್ ಆದಂಗೆ ಅನಿಸುತ್ತೆ. ಸೊ ಟ್ರೈ ಮಾಡಿ ಅದನ್ನು. ನಿಮ್ಮ ದೇಹನ ನೀವು ಗರ್ಭಧಾರಣೆಗೆ ಸಹಾಯಕಾರಿ ಆಗೋ ರೀತಿ ರೆಡಿ ಮಾಡ್ಕೊಳ್ಳೋದಕ್ಕೆ ಮಸಾಜ್ is another way. ಮತ್ತು ಮೆಡಿಟೇಷನ್, ಧ್ಯಾನ ಮಾಡುವಂಥದ್ದು, ಯೋಗ ಮಾಡುವಂಥದ್ದು. ಅದರಲ್ಲೇನು ವಯಸ್ಸಾದವರೇ ಮಾಡಬೇಕು ಅಂತ ಏನಿಲ್ಲಪ್ಪ. ಈಗಿನ ಎಜುಕೇಟೆಡ್ ಯಂಗ್ಸ್ಟರ್ಸ್ ಎಲ್ಲರೂ ಮಾಡ್ತಿದ್ದಾರೆ, ಯಾಕಂದರೆ ಅವ್ರಿಗೆ ಗೊತ್ತು ಅದ್ರ ಇಂಪಾರ್ಟೆನ್ಸ್ ಏನು ಅಂತ. ಸ್ಟಾರ್ಟ್ ಡೂಯಿಂಗ್ ಮೆಡಿಟೇಷನ್, ಯೋಗ, ಇಲ್ಲ ಯಾವ್ದು ಎಕ್ಸಸೈಸ್ ಇಷ್ಟು ವರ್ಷ ಮಾಡ್ಕೊಂಬಂದಿದ್ರು ಅದನ್ನೇ ಮಾಡಿ. ಮತ್ತು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ನಾನು ಇಲ್ಲಿ ಆ್ಯಡ್ ಮಾಡೋಕ್ಕೆ ಹೇಳ್ತೀನಿ, ಇದು ನಾನು ಗಮನಿಸಿರೋ ಅಂಥದ್ದು. ದೇಹನ ಅತಿಯಾಗಿ ದಂಡಿಸ್ಬೇಡಿ. ನಾನೀಗ ಎಂಬತ್ತು ಕೆ ಜಿ ಇದ್ದೀನಿ.
ಅರವತ್ತು ಕೆ ಜಿ ಆದಮೇಲೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತೀನಿ ಅಂತ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲೇ ಇಪ್ಪತ್ತು ಕೆ ಜಿ ಹತ್ತು ಕೆ ಜಿ ಇಳಿಸೋದಕ್ಕೆ ಹೋಗ್ತಾರೆ ನೋಡಿ. ಆ ಶಾರ್ಟ್ ಪೀರಿಯಡಲ್ಲಿ ಏನೇ ನೀವು ಮಾಡಿದ್ರು ನಿಮ್ಮ ದೇಹದ ಸ್ಥಿತಿ ಇನ್ನೂ ಹಾಳಾಗೋದೇ ಜಾಸ್ತಿ. ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿದ್ದೀರಾ, ಸಮಯ ಇದೆ ಅಂದರೆ ಅಮೇಝಿಂಗ್ ಮಾಡಿ, ಇಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ದೇಹನ ಅತಿಯಾಗಿ ದಂಡಿಸಬೇಡಿ. ದೇಹನ ಸುಲಭವಾಗಿ, ರಿಲ್ಯಾಕ್ಸ್ ಆಗಿ, ಖುಷಿಯಾಗಿ ಇಟ್ಕೊಳ್ಳೋದನ್ನು ನೋಡಬೇಕೆ ಹೊರತು ಅನ್ನೆಸೆಸರಿ ಸ್ಟ್ರೆಸ್ ಅದು ಆ ಯಂಗ್ ಏಜ್ನಲ್ಲಿ ಕೊಡೋದು ಬಹಳ ತಪ್ಪು. ಲಾಂಗ್ ಟರ್ಮ್ ಇಶ್ಯೂಸ್ ಎಲ್ಲ ಬರ್ಬೋದು. ಮತ್ತು ಆಯುರ್ವೇದದ ಪ್ರಕಾರ ಈ ಎಲ್ಲ ಕ್ಲೆನ್ಸಿಂಗ್, ಶುದ್ಧೀಕರಣ ಅಟ್ಲೀಸ್ಟ್ ಒಂದು ಆರು ತಿಂಗಳ ಮುಂಚೆ, ಗರ್ಭಧಾರಣೆಗೆ ಆರು ತಿಂಗಳ ಮುಂಚೆ ಅಟ್ಲೀಸ್ಟ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಲಾಗುತ್ತೆ. ಓಕೆ, ಈಗ ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ಆಹಾರದ ಬಗ್ಗೆ, ನ್ಯೂಟ್ರಿಷನ್ ಬಗ್ಗೆ ಮಾತಾಡದೇ ಇರೋಕ್ಕೆ ಹೇಗೆ ಸಾಧ್ಯ? ಸೊ ಎಲ್ಲರೂ ತಮ್ಮ ಆರೋಗ್ಯದ ಬಗ್ಗೆ ಡೆಫಿನೆಟ್ಲಿ ಗಮನ ಹರಿಸ್ಬೇಕು. ಬಟ್ ಗರ್ಭಧಾರಣೆಗೆ ಮುಂಚೆ ಇರುತ್ತಲ್ಲ ಆ ಪೀರಿಯಡ್, ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳೋದು, ಒಳ್ಳೆ ಆಹಾರ ತೊಗೊಳ್ಳೋದು, ಒಳ್ಳೆ ನಿದ್ದೆ ಮಾಡುವಂಥದ್ದು ಬಹಳ ಮುಖ್ಯ. ಏನನ್ನ ತೊಗೊಂಡ್ರೆ ನಿಮ್ಮ ಮಗು ಚೆನ್ನಾಗಿ ಮತ್ತು ಏನನ್ನು ತೊಗೊಂಡ್ರೆ ಫಲವತ್ತತೆ ಹೆಚ್ಚುತ್ತೆ, ಫರ್ಟಿಲಿಟಿ ಹೆಚ್ಚುತ್ತೆ, ಮತ್ತು ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಬಾಡಿ ಒಳಗೆ ಪ್ರಿಪೇರ್ ಮಾಡೋದಕ್ಕೆ ಏನೇನು ಕೀ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಮೊದಲನೇದಾಗಿ ಫಾಲಿಕ್ ಆ್ಯಸಿಡ್ ಆ್ಯಂಡ್ ಐರನ್. ಈಗ ಡಾಕ್ಟ್ರನ್ನ ಭೇಟಿ ಮಾಡಿದ್ರು ಪ್ರೆಗ್ನೆನ್ಸಿಗೆ ಮುಂಚೆ ಅವ್ರು ಇದನ್ನೇ ರೆಕಮೆಂಡ್ ಮಾಡ್ತಾರೆ. ಬರ್ತ್ ಡಿಫೆಕ್ಟ್ಸ್ ಇರುತ್ತೆ ಕೆಲವೊಬ್ಬರು ಮಕ್ಕಳಲ್ಲಿ, ತುಟಿ ಕಟ್ಟಾಗಿರುವಂಥದ್ದು, ಇಲ್ಲ ಯಾವುದಾದ್ರೂ ಅಂಗಾಂಗ ಬೆಳೆಯದೇ ಇರೋವಂಥದ್ದು, ಅದಾಗದೇ ಇರೋಂಗೆ ಇದು ನೋಡ್ಕೊಳ್ಳುತ್ತೆ. ಸೊ ಯಾವ ಫುಡ್, ಯಾವ ಆಹಾರದ ಎಕ್ಸಾಂಪಲ್ ಕೊಡ್ತಿದ್ದೀನಿ, ನೀವು ಎಕ್ಸ್ಪ್ಲೋರ್ ಮಾಡ್ಬೋದು ಇನ್ನಷ್ಟು. ಪಾಲಕ್ ಅಥವಾ ಎಲ್ಲ ತರಹದ ಹಸಿರು ಸೊಪ್ಪುಗಳು ಒಳ್ಳೆಯದು, ಮತ್ತು ಬೇಳೆ ಕಾಳುಗಳು ಒಳ್ಳೆಯದು, ಬೆಲ್ಲ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸಲ್ಲಿ ಫಾಲಿಕ್ ಆ್ಯಂಡ್ ಐರನ್ ಕುಕೀಸ್ ಇದೆ, ಸ್ಪೆಷಲಿ ಹೆಣ್ಮಕ್ಳಿಗಾಗಿ ಮಾಡಿರೋವಂಥದ್ದು. ಎಲ್ಲ ಥರ ಡ್ರೈ ಫ್ರೂಟ್ಸು, ನ್ಯೂಟ್ರಿಷನ್ ನಿಮಗೆ ಸರಿಯಾದ ರೀತಿಯಲ್ಲಿ ಸಿಗೋ ರೀತಿ ಮಾಡಿದ್ದೀವಿ, ಅದನ್ನು ಚೆಕ್ ಮಾಡಿ. Healthy fats and whole grains ಈಗ crucial for hormonal balance. Hormone is everything. ನಿಮ್ಮ ದೇಹ, ನಿಮ್ಮ ಎನರ್ಜಿ ಹೇಗೆ ಪರ್ಫಾರ್ಮ್ ಮಾಡ್ತಾ ಇದೆ ಅನ್ನೋದಕ್ಕೆ ಹಾರ್ಮೋನಲ್ ಬ್ಯಾಲೆನ್ಸ್ ಬಹಳ ಮುಖ್ಯ. ಹಾಗಾಗಿ ತುಪ್ಪ, ತೆಂಗಿನಕಾಯಿ ಹೆಚ್ಚು ಬಳಸುವಂಥದ್ದು, ಫ್ಲ್ಯಾಕ್ಸ್ ಸೀಡು, ಎಲ್ಲ ಥರದ್ದು ಹೋಲ್ ಗ್ರೈನ್ಸ್, ಬೇಸಿಕ್ಲಿ ಮಿಲೆಟ್ಸ್, ಸಿರಿಧಾನ್ಯ ಬಳಸೋಕ್ಕಾದರೆ ಒಳ್ಳೆಯದು. ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಆ್ಯಂಡ್ ಜಿಂಕ್, ಈ ಪೋಷಕಾಂಶಗಳು ಬೇಕು ಫರ್ಟಿಲಿಟಿ, ಫಲವತ್ತತೆ ಹೆಚ್ಚಿಸೋದಕ್ಕೆ. ಸೊ indian ಬೆರೀಸ್, ನೇರಳೆ ಹಣ್ಣು, ಉಪ್ಪು ನೇರಳೆ ಹಣ್ಣು, ಜಾಮೂನ್ ಹಣ್ಣು ಅಂತಾರಲ್ಲ ಅದು ಕೂಡ, ಮತ್ತು ವಾಲ್ನಟ್ಸ್, ಅಖ್ರೋಟು, ಪಂಪ್ಕಿನ್ ಸೀಡು, ಕುಂಬಳ ಬೀಜ, ಇದನ್ನೆಲ್ಲ ಬಳಸಿ. ಮತ್ತು ಹೈಡ್ರೇಷನ್ ಆ್ಯಂಡ್ ಆರ್ಗ್ಯಾನಿಕ್ ಚಾಯ್ಸಸ್ ಒಳ್ಳೆಯದು. ಹೆಚ್ಚಿಗೆ ನೀರು ಕುಡಿದಷ್ಟು ನಿಮ್ಮ ದೇಹ ಒಳ್ಳೆ ಬ್ಯಾಲೆನ್ಸ್ನಲ್ಲಿರುತ್ತೆ. ಸೊ ನೀರು ಚೆನ್ನಾಗಿ ತೊಗೊಳ್ಳಿ, ಜ್ಯೂಸಸ್ ಅಲ್ಲ, ಹಣ್ಣು ತಿನ್ನಿ. ಸೊ ಆರ್ಗ್ಯಾನಿಕ್ ಸಾವಯವ ಆಹಾರನೇ ತೊಗೊಳ್ಳೋದು ಒಳ್ಳೆಯದು. ಬಹಳಷ್ಟು ಕೆಮಿಕಲ್ಸ್ ಏನಾಗ್ತಿದೆ, ಫರ್ಟಿಲಿಟಿ ಡಿಕ್ರೀಸ್ ಮಾಡ್ತಿದೆ. ಯಾಕೆ ಇಷ್ಟೊಂದು I V F centre ಬರ್ತಿದೆ ಅಂದರೆ ನಮ್ಮ ಲೈಫ್ ಸ್ಟೈಲೇ ಕಾರಣ. ಇಂಟಾಕ್ಸಿಕೇಷನ್, ಯಾವಾಗಲೂ ಸ್ಯಾಟರ್ಡೇ ಆಯಿತು ಅಂದರೆ let's go ಅಂತ ಹೋಗೋದು ಮಾಡಿ ಎರಡು ಮೂರು ತಿಂಗಳಿಗೆ ಒಂದು ಸತಿ, ತಿಂಗಳು ತಿಂಗಳು ಮಾಡ್ತಾಯಿದ್ರೆ ಹೇಗೆ ಅಲ್ವಾ? ಆ್ಯಂಡ್ ಸ್ಮೋಕಿಂಗ್ ಹ್ಯಾಬಿಟ್ ಆಗಲಿ, ಫ್ಯಾಷನೇಬಲ್ ಆಗಿರೋದೆಲ್ಲ ಹೆಲ್ದಿ ಅಲ್ಲ, ಆಮೇಲೆ ಹೆಲ್ದಿ ಆಗಿದ್ದರೆ ಫ್ಯಾಷನೇಬಲ್ ಅಲ್ಲ ಅನ್ನೋದು ತಪ್ಪು. So why can't you be the odd one out? ಬೇಡ, ನಾನು ಕುಡಿಯಲ್ಲ, ನಾನು ಬರ್ತೀನಿ ಸೋಷಿಯಲ್ಸ್ಗೆ ನಿನ್ನ ಜೊತೆ, ಬಟ್ ನಾನು ಏನು ಬೇಕೋ ಅದನ್ನೇ ತಿಂತೀನಿ. I have a friend, ಅವಳು ಮೊಸರನ್ನ, ಅನ್ನ ಸಾರು, ಒಳ್ಳೆ ಪಲ್ಯ ತಿನ್ಕೊಂಡು ಹೋಗ್ತಾಳೆ. ಆ್ಯಂಡ್ ಹ್ಯಾಟ್ಸ್ ಆಫ್, ಆ ಥರದ್ದು ಮೇಂಟೈನ್ ಮಾಡಬೇಕು. That should be our life style ಅಲ್ವಾ, ಯಾಕೆ ಹೆದರ್ಕೊಳ್ಬೇಕು? So all the best. Pregnancy plan ಮಾಡ್ತಿದ್ದೀರಾ ಅಂದರೆ ಒಂದು ಒಳ್ಳೆ ದೇಹದ ಜೊತೆಗೆ ಒಂದು ಒಳ್ಳೆ ಮನಸ್ಥಿತಿ, ಒಂದು ಒಳ್ಳೆ ಪೋಷಣೆ ಕೊಟ್ಕೊಳ್ಳಿ ನಿಮಗೇನೆ. ಸೊ ಹೇಳಿದೆಲ್ಲ ಅಂಶಗಳು ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾವ ಅಂಶ ನಿಮಗೆ ಬಹಳ ಇಷ್ಟ ಆಯಿತು ಅನ್ನೋದನ್ನು ಹೇಳಿ. ಮತ್ತು ಮಗು ಬಂದು ಕಿರಿಕಿರಿ ಕಿರಿಕಿರಿ ಅಂತಲೂ ಶುರು ಆಗುತ್ತೆ. ಸೊ ಅದಕ್ಕೆಲ್ಲ ಹೇಗೆ ಪ್ರಿಪೇರ್ ಆಗಿದ್ದೀರಾ ಅಂತ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಮತ್ತು ಮಗು ನಿಮ್ಮ ಜೀವನದೊಳಗೆ ಬರೋದಕ್ಕೆ ಮುಂಚೆ ಆ್ಯಸ್ ಅ ಕಪಲ್ ನೀವು ನಿಮ್ಮೊಟ್ಟಿಗೆ ಹೆಚ್ಚು ಸಮಯ ಕಳೆಯೋದಕ್ಕೆ ಪ್ರಯತ್ನಿಸಿ. ಮತ್ತು ಎರಡು ವಿಡಿಯೋ ರೆಕಮೆಂಡೇಷನ್ ಹೇಳ್ತಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಿರುವಂಥದ್ದೇ. ಕೆಲಸ ಬಿಡಬೇಕಾ ಪ್ರೆಗ್ನೆನ್ಸಿ ಪ್ಲ್ಯಾನ್ ಆಗಿತ್ತು, ಪ್ರೆಗ್ನೆನ್ಸಿ ಆಗಿದ್ದ ತಕ್ಷಣ, ಕನ್ಫರ್ಮ್ ಆಗಿದ್ದ ತಕ್ಷಣ, ಅದ್ರ ಬಗ್ಗೆ ಒಂದು ಎವಿಡೆನ್ಸ್ ಬೇಸ್ಡ್ ವಿಡಿಯೋ ಅದು, ಅದನ್ನು ಗಮನಿಸಿ. ಅದರಲ್ಲಿ ಕೆಲಸಕ್ಕೆ ಹೋಗ್ತಿರೋರ ಅನಿಸಿಕೆನೂ ಇದೆ, ಕೆಲಸ ಬಿಟ್ಟಿರೋರ ಬಗ್ಗೆನೂ ಮಾತಾಡಿದ್ದೀನಿ, ಅವ್ರು ಕೊಟ್ಟಿರೋ ಅಂಥ ಎಕ್ಸ್ಪ್ಲನೇಷನ್ನ ಆ್ಯಡ್ ಮಾಡ್ಕೊಂಡು ಆ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಚೆಕ್ ಮಾಡಿ. ಮತ್ತು ಗರ್ಭಧಾರಣೆ ಆದಮೇಲೆ ಹೆಣ್ಮಕ್ಳು ಪಪಾಯ ತಿನ್ಬೋದಾ, ಪೈನಾಪಲ್ ತಿನ್ಬೋದಾ, ಆಮೇಲೆ ಅದು ತಿನ್ಬೋದಾ ತಿನ್ಬೋದಾ, ಜನರಲಿ ಡೌಟ್ ಇರುತ್ತೆ, ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಇದೆ. ಸೊ ಪ್ಲೀಸ್ ಚೆಕ್ ಮಾಡಿ. ಮತ್ತು ಈ ಚಾನಲ್ನಲ್ಲಿ ನಾನು ಮಹಿಳೆಯರ ಆರೋಗ್ಯ, ಮಕ್ಕಳ ಆರೋಗ್ಯ, ಬಾಣಂತಿಯರ ಆರೈ ಆರೋಗ್ಯ, babyfood recipes, ಬಹಳಷ್ಟು ವಿಡಿಯೋಸ್ನ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಳಗ್ಗೆ ಅದ್ರ ಪಕ್ಕದಲ್ಲಿ ಬೆಲ್ ಐಕಾನ್ ಇರಬೇಕು, ಅದನ್ನು ಕ್ಲಿಕ್ ಮಾಡಿ. ಇನ್ನು ಏನೇನು ಮಾಡಬೇಕು ಯೂಟ್ಯೂಬ್ಗೆ ಗೊತ್ತಿಲ್ಲ, to make myself reach out to you and connect with you. ಈ ವಿಡಿಯೋಗಳು ನಾನು ಮಾಡ್ತಿರೋವಂಥ ವಿಡಿಯೋಗಳು ನಿಮಗೆ ರೀಚ್ ಆಗಬೇಕು ಅಂದರೆ ಇದೆಷ್ಟೆಲ್ಲ ಮಾಡಬೇಕು, ಪ್ಲೀಸ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಇಮಿಡಿಯೇಟಾಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಯಾಕಂದರೆ ಬಹಳ ಲಾಜಿಕಲ್, ಸೆನ್ಸಿಬಲ್ ಐಡಿಯೇಷನ್ ಮಾಡಿ ಮಾಡಿರೋ ಅಂತಹ ವಿಡಿಯೋ ಇದು. ತುಂಬ ಓದಿದ್ದೀನಿ ಈ ವಿಡಿಯೋ ಮಾಡೋದಕ್ಕೆ, ಬಹಳಷ್ಟು ದಿನ ಯೋಚನೆ ಮಾಡಿದ್ದೀನಿ. ಯಾಕಂದರೆ ಈಗಿನ ಸಮಯಕ್ಕೆ ಆಯುರ್ವೇದ, ಸ್ಪಿರಿಚುಯಾಲಿಟಿ ಎಲ್ಲ ಹೇಗೆ ಕನೆಕ್ಟ್ ಮಾಡ್ಬೋದು ಒಟ್ಟಿಗೆ, ಸೆನ್ಸಿಬಲ್ ಆಗಿ ಹೇಗೆ ಒಬ್ಬರು ನಿಜವಾಗ್ಲೂ ಒಂದು ಮಗುನ ಪ್ಲ್ಯಾನಿಂಗ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡಿರೋಂತಹ ವಿಡಿಯೋ ಇದು. So please share it with them. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಅದಕ್ಕೆ ಮುಂಚೆ ನಾನು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್, ನನ್ನ ಟೀಮ್ ಅವ್ರು ಹೇಳ್ತಾರೆ ನೀವು ಅದನ್ನು ಹೆಚ್ಚಿಗೆ ಒತ್ತು ಕೊಡೋದೇ ಇಲ್ಲ ಅಂತ. So check out Tots and Moms food ಬ್ರ್ಯಾಂಡ್ನಲ್ಲಿ ನಾವು ಆಲ್ರೆಡಿ ಕುಕೀಸ್ ಬಗ್ಗೆ ಮೆನ್ಷನ್ ಮಾಡಿದೆ. ಸೊ ಶಿಶು ಆಹಾರ, ಮಕ್ಕಳ ಆಹಾರ, ಬಾಣಂತಿಯರಿಗೆ ಕೂಡ ಆಹಾರ ಅಲ್ಲಿ ಸಿಗುತ್ತೆ. ಸರಿ ಪುಡಿಗಳಿಂದ ಹಿಡಿದು ಹಾಲಿಗೆ ಹಾಕುವಂಥ ಪುಡಿಗಳು, ಬಿಸ್ಕತ್ತುಗಳು, ಯಾವುದೇ ಥರ ಕೆಮಿಕಲ್ ಹಾಕದೆ ಒಬ್ಬ ತಾಯಿ ತನ್ನ ಮಗುವಿಗೆ ಹೇಗೆ ತನ್ನ ಅಡುಗೆ ಮನೆಯಲ್ಲಿ ಹೆಲ್ದಿಯಾಗಿ ಅಡುಗೆ ಮಾಡಿಕೊಡ್ಬೋದೋ ಆ ರೀತಿ ಮಾಡಿರುವಂತಹ ಫುಡ್ ಬ್ರ್ಯಾಂಡಿಂದ ಬರುವಂತಹ ಪ್ರಾಡಕ್ಟ್ಸ್ ನಮ್ಮವು. So please check them out. ನಾವು ಅಮೆಝಾನ್, ಫ್ಲಿಪ್ಕಾರ್ಟ್, ಫಸ್ಟ್ ಕ್ರೈ, ಬಿಗ್ ಬ್ಯಾಸ್ಕೆಟ್ನಲ್ಲೂ ಇದ್ದೀವಿ. ನಮ್ಮದೇ ಆದ website Tots and Moms dot ಕಾಮ್ನಲ್ಲೂ ನೀವು ನಮ್ಮ ಪ್ರಾಡಕ್ಟ್ಸ್ನ ಚೆಕ್ ಮಾಡ್ಬೋದು. ನಮಸ್ಕಾರ, ಬಾಯ್.